ಆಗಿನ ಕಾಲದಲ್ಲಿ upendra ಮತ್ತೆ prema ಅವ್ರಿಗೆ ಏನಾದರೂ ಲಿಂಕಪ್ಸ್ ಏನಾದರೂ ಮಾಡ್ತಿದ್ರೆ ಹೇಗೆ ಅಂತ?
ಇದಕ್ಕೆ ಹೇಳೋದು ಏನಿಲ್ಲ, ಏನೇನಿಲ್ಲ ಅಷ್ಟೇ. 54 lakhs audio rights ಕೊಟ್ಟಿದ್ರು ಇನ್ 99. ಆಗಬಾರ್ದು ಅಂತಲೇ ಅಂದ್ಕೊಂಡಿಲ್ಲ, ಏನಾಗಬೇಕು ಅಂತ ಅಂದ್ಕೊಂಡೇ ಇಲ್ಲ ನಾನು. ಇವತ್ತು ಅದೇ ಹೇಳ್ತೆ, ನಾನು ನಾಳೆದು ಯೋಚನೆ ಮಾಡೇ ಇಲ್ಲ.
Upendra ಮತ್ತೆ prema ಅವರೊಂದು ಕಾಂಟ್ರವರ್ಸಿಗೆ ತೆರೆ ಹಾಕಬೇಕು ಅಂತ ಹೇಳಿ ನೀವು ಈ ಒಂದು ಲೈನ್ಸನ್ನು ಚೂಸ್ ಮಾಡಿದ್ರಿ ಅಂತ ಹೇಳಿ, ಆ್ಯಕ್ಚುಲ್ ಆಗಿ ಆ ಕಾಂಟ್ರವರ್ಸಿ ಅಂತ ನೀವೇನು ಹೇಳಿದ್ರೆ ಅದು ಹೇಗೆ ಸ್ಟಾರ್ಟ್ ಆಯಿತು, ಯಾವ ವಿಚಾರವಾಗಿ ಆ ಕಾಂಟ್ರವರ್ಸಿ ಬಂದಿದ್ದು ಅಂತ ಹೇಳಿ?
ಇಲ್ಲ, ಆ ಟೈಮಲ್ಲಿ ಏನಾಗಿತ್ತು ಅಂದರೆ, ಓಮ್ ಚಿತ್ರ ಮುಗಿದ ನಂತರ ತೆಲುಗು ಓಮ್ ಸ್ಟಾರ್ಟ್ ಆಯಿತು. ಎಲ್ಲ ಬಂದ ನಂತರ ಅಲ್ಲಿಂದ ಬಂದ ನಂತರ I think ಆ ಶೂಟಿಂಗ್ ಎಲ್ಲ ಮುಗಿದ ನಂತರ ಒಂದು ಸಡನ್, ಯಾಕೆಂದರೆ ಆ ಟೈಮ್ ನಾವು ಫ್ರೆಂಡ್ಸು ಉಪ್ಪಿನ ಅವನು ಮುಂಚಿನ. ಆಮೇಲೆ ಆ ಪಿಕ್ಚರಲ್ಲಿ ತೆಲುಗು ಓಂಕಾರಮಲ್ಲಿ ನನಗೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದು, ನಾನು ಆ್ಯಕ್ಟ್ ಮಾಡಿದ್ದೆ ಅದರಲ್ಲಿ. ಸೊ ಅದರಲ್ಲಿ ಅದು ಬಂದ ನಂತರ ಏನೋ ಒಂದು ಇಲ್ಲಿ ರೂಮರ್ ಸ್ಟಾರ್ಟ್ ಆಯಿತು. ಆಮೇಲೆ ಚಿತ್ರ ಬಂದಾಗ ಹುಡುಗಿ ಕೈ ಕೊಡೋದು ಎಲ್ಲ ಮಾಡಿದ, ಹುಡುಗಿ ಕೈ ಕೊಟ್ಟಿದ್ದು ಅದಕ್ಕೆ ರಿವೆನ್ಸ್ ತಕ್ಕೊಳ್ಳೋದು ಅಂತ ಮಾಡಿದಾಗ, ಇಲ್ಲ ಇದು ಪ್ರೇಮಕ್ಕೋಸ್ಕರ ಮಾಡಿದ್ದು ಅಂತ ಅದು ಒಂದು ಇಮೋಷನ್, ಬ್ರ್ಯಾಂಡ್, ಅದು ಒಂದು ತುಂಬ ಸ್ಟ್ರಾಂಗ್ ಆಯಿತು. ಆಮೇಲೆ ಒಂದು ಸುಮ್ಮನೆ ರೂಮರ್ ಇತ್ತಿಲ್ಲ.
ಈಗ ಯೂಶ್ವಲಿ ಯಾರಾದರೂ ಚಿತ್ರನಟರಿದ್ರೆ ಅವ್ರು ಇವ್ರ ಜೊತೆ ಲಿಂಕಪ್ಸು, ಆಗಿನ ಕಾಲದಲ್ಲಿ upendra ಮತ್ತೆ prema ಅವ್ರಿಗೆ ಏನಾದರೂ ಲಿಂಕಪ್ಸ್ ಏನಾದರೂ ಮಾಡ್ತಿದ್ರೆ ಹೇಗೆ ಅಂತ?
ನಂಗೆ ಗೊತ್ತಿಲ್ಲ. ಇದಕ್ಕೆ ಹೇಳೋದು ಏನಿಲ್ಲ, ಏನೇನಿಲ್ಲ ಅಷ್ಟೇ.
ಒಂದೇ ವರ್ಡಲ್ಲಿ ಮುಗಿಸ್ಬಿಟ್ರಿ.
ಸೊ ಅದಕ್ಕೆ ರಿಪ್ಲೈಯೇ ಏನೇನಿಲ್ಲ ಅದು. ಸೊ ಅದಕ್ಕೆ ಆ ಲೈನನ್ನು ಕಾಯಿನ್ ಮಾಡಿ ಅದರಲ್ಲೇ ಹೊಡಿಯೋಣ ಅಂತ ಹೋಗಿದ್ದು. ಅಂದರೆ ನಮಗೊಂದು ಥ್ರಿಲ್ ಇರುತ್ತೆ, ಇಡೀ ಜನರಿಗೆ ಗೊತ್ತಾಗುತ್ತೆ ಇಲ್ವಾ ಅಂತಲ್ಲ ಆ ಟೈಮಲ್ಲಿ.
ಕಿವಿಗೆ ಬಿದ್ದಿರೋದೇನಾದರೂ ಆಚೆ ಕಡೆ ಮಾತುಗಳು ಏನಾದರೂ ಇರ್ಬೋದಾ, ಏನಾದರೂ ನಡೀತಿದ್ಯಾ ಅಂತ ಆ ಥರ ಏನಾದರೂ ಹೇಳಿರೋದು?
ನಾವೀಗ ಕೆಲಸ ಮಾಡಿದಾಗ ಕೆಲಸದ ವಿಷಯ ಮಾತಾಡ್ತೀವಿ, ಬೇರೆ ವಿಷಯ ಮಾತಾಡಲ್ಲ. ಆಮೇಲೆ ಇಷ್ಟರಿಗೆ ನಾವು ಪರ್ಸ್ನಲ್ ಅಂದರೆ that we don't ಅಷ್ಟು ಮಾತಾಡಲ್ಲ. ಅಂದರೆ ಅವ್ರ ಪರ್ಸ್ನಲ್, ಈಗ ಪ್ಯೂರ್ ಪರ್ಸನ್. ನನಗೆ ನಿಜ ಹೇಳ್ಬೇಕಂದ್ರೆ ಅವ್ರ ಮದುವೆ ಆಯಿತು, ಮುಂಚಿನ ದಿವಸ ರಾತ್ರಿ ನಮ್ಮ ಜೊತೆ ಇದ್ದರು, 2 ಗಂಟೆ ತನಕ ನಾವು ಜೊತೆಗಿದ್ವಿ. ನೆಕ್ಸ್ಟ್ ಡೇ ಮದುವೆ, ನಂಗೆ ಗೊತ್ತಿಲ್ಲ, ನಂಗೆ ವಿಷಯ ಗೊತ್ತಿಲ್ಲ. ಇದರಲ್ಲಿ ನನ್ಗೆ ಜಗಳ ಆಯಿತು, ಒಂದು 2 ತಿಂಗಳು ಮಾತಾಡಿಲ್ಲ. ಸೊ ಅವ್ರ ಪರ್ಸ್ನಲ್ ಅವ್ರದ್ದೇ, ನಾನು ಅಪ್ಪ ಯಾರು ಯಾರು ಅದನ್ನು ಕೇಳಲ್ಲ. ಸೊ ನಂಗೆ ಗೊತ್ತಿದ್ದ ಮಟ್ಟಿನಲ್ಲಿ ನಂಗೆ ಗೊತ್ತಿಲ್ಲ. ರೂಮರ್ಸ್ ಇತ್ತು, ರೂಮರ್ಸ್ ಆ ಟೈಮಲ್ಲಿ ಖಂಡಿತ ಇತ್ತು, ರೂಮರ್ಸ್ ಒಂದಷ್ಟಿತ್ತು. ಬಟ್ ನಾವು ಅದ್ರ ಬಗ್ಗೆ ಈ ವರ್ಕ್ ಬಗ್ಗೆ ಏನೋ ಕೇಳ್ತೀವಿ, ಅದ್ರ ಬಗ್ಗೆ ಪರ್ಸ್ನಲ್ ಇಷ್ಟೊತ್ತಿಗೆ ಯಾವುದು ನಾವು ಯೂಶ್ವಲಿ ಮಾತಾಡಲ್ಲ.
ಈ ಸಾಂಗ್ ಚೂಸ್ ಮಾಡಿದ್ ನೋಡಿದ್ರೆ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ತರ.
ಇಲ್ಲ, ಇದು ನಾವು ಡಿಸ್ಕಸ್ ಮಾಡಿದ್ದೀವಿ, ಇದನ್ನು ಡಿಸ್ಕಷನ್, ಇದು ಡಿಸ್ಕಷನ್ಲಿತ್ತು, ಹಿಂಗೆ ಹಿಂಗೆ ಇರುತ್ತೆ ಅಂತ. ಸೊ ನನಗೆ ಇದು ರೂಮರ್ ಬಗ್ಗೆ ರೂಮರ್ ಅಂತ ಅಷ್ಟೇ ಗೊತ್ತಿರೋದು ನನಗೆ, ಬೇರೆ ಏನು ನನಗೆ ಗೊತ್ತಿಲ್ಲ. ಸೊ ಇದಕ್ಕೇನೋ ಹಿಂಗೆ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ಚೆನ್ನಾಗಿರುತ್ತೆ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ನಾ ಆ್ಯಕ್ಚುಲಿ ಚಿಕ್ಕ
ನೀವು
ಫಸ್ಟ್ ನಾನು, ಆಮೇಲೆ ಇವರು ಜನಾರ್ದನ್ ಅಂತ, ಡಾಕ್ಟರ್ ಅಗ್ನಿದಿವ್ಯ ಅಂತ ಚೇಂಜ್ ಮಾಡಿದ ಹೆಸರು, ಜನಾರ್ದನ್ ಅಂತ ಅವರು ಇದ್ರು ಜೊತೆಗೆ. ಸೊ ನಾವೊಂದು 6 ಜನ ಇದ್ವಿ. ಒಂದು we just had discussion. ಆಮೇಲೆ ಒಂದು ಗ್ರೂವ್ ಮಾಡಿ, ಇದು ಏನಿಲ್ಲ ಅಂತ ಮಾಡಿ I think ಒಂದು 10-15 ನಿಮಿಷದಲ್ಲಿ ಒಂದು ಗ್ರೂವ್ ಮಾಡಿದೆ.
ಓಕೆ,
ಒಂದು ಮುಕ್ಕಾಲು ಗಂಟೆ ಸುಮ್ಮನೆ ಆಡ್ತಾಯಿದ್ವಿ ಅದನ್ನೇ. ಅದು ಖುಷಿ ಆಯಿತು. ಅದನ್ನು we just enjoyed that moment.
ಎಲ್ಲಿ ಇದು ನಡೆದಿದ್ದು ಅಂತ?
Mangaluru beach ಹೌಸಲ್ಲಿ ಒಂದು
ಇನ್ನು ಈ ಪ್ರಮುಖವಾಗಿ ಈ ಸಾಂಗ್ ಹಾಡಿರೋ ತುಂಬ ಮೆಲೋಡಿಯಾಗಿ ಮತ್ತೆ ಮತ್ತೆ ಕೇಳ್ತಾನೆ ಇರುವ ಅನ್ಸುತ್ತೆ, ಬೋರೇ ಆಗಲ್ಲ. ಈ ಸಿಂಗರ್ ಸೆಲೆಕ್ಷನ್ ಹೇಗಾಯ್ತು ಸರ್ ಈ ಸಾಂಗಿಗೆ?
ಸಿಂಗರು, ಇದು ಆ್ಯಕ್ಚುಲಿ ಟ್ರ್ಯಾಕ್ ಸಿಂಗರ್ ಒಬ್ಬರು ಬಂದಿದ್ದರು. ಯಾಕಂದರೆ ಪ್ರೀವಿಯಸ್ ಪಿಕ್ಚರಲ್ಲಿ ಟ್ರ್ಯಾಕ್ ಸಿಂಗಿಂಗ್ ಬಂದಿದ್ದರು, ಪ್ರತಿಮಾ ರಾವ್ ಅಂತ, ನಮ್ಮ ಚಾಂದಿನಿ ಅವ್ರ ಹತ್ರ ಹಾಡಿಸಿದ್ದು. ಇದಕ್ಕೂ ಟ್ರ್ಯಾಕ್ ಸಿಂಗಿಂಗ್ ಬಂದಿದ್ದರು. ಸೊ ಫೈನಲ್ ಅವ್ರ ಹತ್ರ ಹಾಡಿಸ್ತಾ ಇದ್ರು. ವಾಯ್ಸ್ ಚೆನ್ನಾಗಿತ್ತು ಅವ್ರದ್ದು.
ಓಕೆ, ಫ್ರೆಶರ್ ಅವರು.
ಫ್ರೆಶ್ ಇದೆ. I think first song was Chandini, ಇದು ಸೆಕೆಂಡ್.
ಹಾಂ, ಅದಾದ ನಂತರ ಯಾವುದಾದ್ರು ಹಾಡಿದ್ರೆ ಸರ್ ಅವರು?
ನಂಗೆ ಗೊತ್ತಿಲ್ಲ.
ಓಕೆ,
ಒಂದು ಬೇಸಿಕಲಿ ಏನಾಗುತ್ತೆ ಅಂದರೆ, we just work in one project, next next ಬೇರೆ ಬೇರೆ ಹೋಗ್ತಾ ಇರ್ತಾ ಇರ್ತೀವಿ.
ಹಾಂ, ಬೇರೆ ಟೀಮ್ ಎಲ್ಲ ಚೇಂಜ್ ಆಗುತ್ತೆ. ಓಕೆ ಸರ್, ಈ ಆಗಿನ ಟೈಮಲ್ಲಿ ಈ ಒಂದು ಸಾಂಗಿಗೆ ಆಡಿಯೋ ರೈಟ್ಸ್ ಮತ್ತೆ ಎಷ್ಟು ಗಳಿಸ್ತು ಈ ಒಂದು ಸಾಂಗ್ ಎಲ್ಲ ಕಡೆ?
ರಿಲೀಸ್ ಆದ ತಕ್ಷಣ that was ನಮ್ಮದು ಫಸ್ಟ್ ಕಾಂಬಿನೇಷನ್, ನಂದು ಫಸ್ಟ್ ಮೂವಿನೇ ಅದು. We sold it for about 2-2.75 lakh ಏನೋ ಕೊಟ್ಟಿದ್ವಿ ಸೇಲ್ ಮಾಡಿದ್ದು.
ಓಕೆ.
ಬಟ್ ಒಂದು 2 ಕೋಟಿ ದುಡಿದ್ವಿ ಆ ಟೈಮಲ್ಲಿ. That's very big, very big, very big ಇನ್ನ ಅನ್ಹರ್ಡ್ ಫ್ರ್ಯಾಂಕ್ಲಿ. ಆಮೇಲೆ ಏನಾಗುತ್ತೆ ಅಂದರೆ, ಕೆಲವು ಏನಾಗುತ್ತೆ, ಬೇರೆ ಪಿಕ್ಚರ್ ಅಂತ ಹೇಳಬೇಕಾಗತ್ತೆ ಫಾರ್ ಪರ್ಸ್ನಲ್ ರೀಸನ್ಸ್. ಬಟ್ ಆ ಟೈಮ್ ಅಷ್ಟರವರೆಗೆ that was the highest grosser. Next ಇದು ಬಂತಲ್ಲ, ಇದು ಸೇಮ್ ಅಷ್ಟೇ ಕಲೆಕ್ಟ್ ಮಾಡಿತ್ತು.
ಹಾಂ,
ಬಟ್ ಇದಕ್ಕೆ ಅವರು ಒಂದು 54 lakhs audio rights ಕೊಟ್ಟಿದ್ದರು ಇನ್ 99, 54 ಲಕ್ಷ ಆ ಟೈಮಲ್ಲಿ ಕೊಟ್ಟಿದ್ದರು.
ಓಕೆ. ಹ್ಞೂ ಹ್ಞೂ ಹ್ಞೂ
ವೆರಿ ನೆಕ್ಸ್ಟ್ ಪಿಕ್ಚರ್ಗೆ 1 ಕೋಟಿ 9 ಲಕ್ಷ ಬಂದಿತ್ತು. ಸೊ ಒಂದು ಕಾಂಬಿನೇಷನ್ ವ್ಯಾಲ್ಯೂ ಅಂತ ಒಂದು ಸ್ಟಾರ್ಟ್ ಆಗಿತ್ತು ಆ ಟೈಮಲ್ಲಿ.
ಓಕೆ.
This was again ಇದು ಹಿಟ್ಟಾಗಿತ್ತು, ಇದು ದೊಡ್ಡ ಹಿಟ್ಟಾಗಿತ್ತು.
ಅಂದರೆ ನಿಮಗೆ ಇದೊಂದು ಒಂದು ಒಳ್ಳೆ ಸ್ಟೆಪ್ಪೇ ಆಯಿತು ಅಂತ ಹೇಳ್ಬೋದು, ಯಾಕಂದರೆ ಫಸ್ಟ್ ಎ ಪಿಕ್ಚರ್ ಅದಾದಮೇಲೆ ಇದು.
ನನಗೆ ಅಂದರೆ ನಾನು ವಾಸ್ not that commercial. ನಾನು ಅಷ್ಟಾಗಿ ಊರಲ್ಲೇ ಇದೆ,
ಓಕೆ.
ಅಲ್ಲಿ ಮಂಗಳೂರಿಂದ ಬರೋದು, ಒಂದು ಪಿಕ್ಚರ್ ಮಾಡೋದು, ಮತ್ತೆ ಊರಿಗೆ ಹೋಗೋದು, ಆಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಅಂದ್ರೆ ನೆಕ್ಸ್ಟ್ ಪ್ರಾಜೆಕ್ಟ್ ಮತ್ತೆ ಬರೋದು, ಎಲ್ಲ ಮುಗಿಯೋದು, ಮತ್ತೆ ಊರಿಗೆ ಹೋಗೋದು.
ಹಾಂ ಹಾಂ ಹಾಂ. ಸಿಂಗರ್ ಆಗಿರಲಿಲ್ಲ ಅಂದಿದ್ರೆ ಏನಾಗ್ತಿದ್ರಿ ನೀವು ಇವತ್ತು?
ಗೊತ್ತಿಲ್ಲ, ಅದೇ ಹೇಳ್ತಾ ಇದ್ದೆ ನಾನು ಖುಷಿಯಾಗಿರ್ತಿದ್ದೆ, ಎಲ್ಲಿದ್ದರೂ ಖುಷಿಯಾಗಿರ್ತಿದ್ದೆ, ಅಷ್ಟು ಗ್ಯಾರಂಟಿ. ಅದೇ ಹೇಳಿದೆ, ನನ್ನ ಆಗಬೇಕು ಅಂತ ಅಂದ್ಕೊಂಡಿಲ್ಲ, ಆಗಬಾರ್ದು ಅಂತಲೇ ಅಂದ್ಕೊಂಡಿಲ್ಲ, ಏನಾಗಬೇಕು ಅಂತ ಅಂದ್ಕೊಂಡೇ ಇಲ್ಲ ನಾನು. ಇವತ್ತು ಅದೇ ಹೇಳ್ತಾ ನಾನು ನಾಳೆದು ಯೋಚನೆ ಮಾಡೇ ಇಲ್ಲ, ನಾನು ಮಾಡೇ ಇಲ್ಲ, ಮಾಡಿ ಯೂಶ್ವಲಿ ಮಾಡಲ್ಲ.
ಪೇರೆಂಟ್ಸ್ ಏನು ಹೇಳ್ತಿದ್ರು ನೀವು ಬೆಂಗಳೂರಿಗೆ ಬರೋದು ಮನೆಗೆ?
ಬೈತಾ ಇದ್ರು ಅಂದರೆ ಪಾಪ ಮ್ಯೂಸಿಕ್ಕು ಅವ್ರಿಗೆ ಕಡೆ ಗೊತ್ತಾಯಿತು,
ಅಂದ್ರೆ ನೀವು ಅಪ್ಪ ಅಮ್ಮ ಈಗ ತುಂಬಾ ಸಿಟ್ಟು ಬಂದಾಗ ಏನಂತ ಕರೀತಾರೆ, ಏನಂತ ಬೈತಾರೆ ನಿಮಗೆ?
ಬೈತು. ಈಗ ನೀವು ಮಂಗಳೂರಲ್ವಾ?
ಹಾ, ಹೌದು.
ನೀವು ಮಂಗಳೂರಲ್ಲಿ ಸಂಗೀತಕ್ಕೆ ಹೋದರೆ ಏನಂತಾರೆ ಹೇಳಿ?
ಅದೇ ಥರ ಎಲ್ಲ. ಅಂದರೆ ಇನ್ನೊಂದೇನೆಂದರೆ ನಮ್ಮಲ್ಲಿ ಸಂಗೀತಗಾರರೆಲ್ಲ ಕುಡುಕರು ಅಲ್ಲಿ ಊರ ಸೈಡು. ಸೊ ಜನ ಅಂದರೆ ಇವು ಅವ್ರ ಜೊತೆ ಸೇರ್ಕೊಂಡು ಏನು ಮಾಡ್ತಾನೆ ಅಂತ ನಮಗೊಂದು ಹುಚ್ಚಿತ್ತು.
ಎಂಬುದಾದ ಮಲ್ಪೆ.
ಹಾಂ, ಏನು ಮಾಡ್ತಾನೆ, ಆಮೇಲೆ ನಾಳೆ ಏನು ಫ್ಯೂಚರ್ ಏನು ಅಂತ. ಆಮೇಲೆ ಎಲ್ಲ ಮುಗಿದ ನಂತರ ಇವನು ಬಗ್ಗಲ್ಲ ಅಂತ ಗೊತ್ತಾಯ್ತು. ಆಮೇಲೆ ಓಕೆಪ್ಪ ಹಾಬಿ ಅಂತ ಏನೋ ಮಾಡು, ಆಮೇಲೆ ಕೆಲಸಕ್ಕೆ ಸೇರು, ಕೆಲಸ ಮಾಡು. ಅಲ್ಲಿ ನಾನು ಅದೇ ಕೆಲಸ ಮಾಡಿದೆ, ಬಿಸ್ನೆಸ್ ಮಾಡಿದೆ, ಎಲ್ಲ ಆಯಿತು. ಮತ್ತು ಎಳೀತು ಇದು ಪ್ರೊಫೆಷನ್ ಆಗಿ ಲೇಟಾಗಿ ಪ್ರೊಫೆಷನ್. ಆಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ನಾನು. ಆ್ಯಕ್ಚುಲಿ ಒಂದು ವರ್ಷ ಕೆಲಸ ಮಾಡಿದೆ ಒಂದು ಅಲ್ಲಿ ಲಿಕಾ ಕಂಪನಿಯಲ್ಲಿ, ಆ್ಯಸ್ ಟೋಟಲ್ ಬ್ಯಾಂಗ್ಳೂರ್ ಸೇಲ್ಸ್, ಆಮೇಲೆ ತೆಲಂಗಾಣ ಟೋಟಲ್ ಸೇಲ್ಸ್ ನೋಡ್ಕೋತಾ ಇದ್ದೆ.
Okay okay.
But very first I got a very good job, very first, very first ಅದು ಕಂಪನಿಯಲ್ಲಿ.
ಸರ್, ಈಗ ಫಸ್ಟ್ ಜಾಬ್ ಅಂತ ಹೇಳ್ತಾ ಇದ್ದೀರಿ, ಒಳ್ಳೆ ಜಾಬ್ ಕೂಡ ಸಿಕ್ತು. ಫಸ್ಟ್ ಪೇಮೆಂಟ್ ಎಷ್ಟಾಗಿತ್ತು ಮತ್ತು ಆ ಪೇಮೆಂಟನ್ನು ಹೇಗೆ ಸ್ಪೆಂಡ್ ಮಾಡಿದ್ರಿ?
ಇಲ್ಲ, ಫಸ್ಟ್ ನನಗೆ 2000 around 3000 salary. ಆಮೇಲೆ ಒಂದು ಭತ್ತೆ ಇತ್ತು, ಒಂದು 15 ರೂಪಾಯಿ ದಿವಸಕ್ಕೆ ಪೆಟ್ರೋಲ್ ಅಲವೆನ್ಸು. ಇದು ಹಾಗೆ ಒಂದು 3-4 ತಿಂಗಳಲ್ಲಿ ಬೆಂಗಳೂರಲ್ಲಿದೆ ಅಲ್ಲ, ಅಷ್ಟೊತ್ತಿಗೆ ಇವರು ಮೋಹನ್ ಜಿಂಪೆಟ್ಸ್ ಅಂತ ಆರ್ಕೆಸ್ಟ್ರಾ ಇತ್ತು, ಅವರೊಂದು ಕರೆದ್ರು. ಅಲ್ಲಿಂದ ಕಸ್ತೂರಿ ಶಂಕರ್ ಕರೆದ್ರು. ಅಲ್ಲಿ ನನಗೆ ತಿಂಗಳಿಗೆ ಒಂದು 10 ಪ್ರೋಗ್ರಾಮ್ ಬೇರೆ, ಅದಕ್ಕೆ ಒಂದು 100 ರೂಪಾಯಿ 100 ರೂಪಾಯಿ ಕೊಡ್ತಾಯಿದ್ರು.
ಓಕೆ.
ಒಂದು 10-15 ಪ್ರೋಗ್ರಾಮ್ ಇತ್ತು ತಿಂಗಳಿಗೆ.
ಹಾಂ, ಎಷ್ಟು ಅವರ್ ಮಾಡಬೇಕು ಒಂದು ಪ್ರೋಗ್ರಾಮ್ಗೆ ಹೋದರೆ?
ಸೊ ಅದರಲ್ಲಿ ಅಲ್ಲ, ಅಲ್ಲಿ ಅವ್ರ ಜೊತೆ ಹಾಡೋದು. ಆಗ she was playback singer, so Sadhu keyboard, Vishnu ಅಂತ ಇನ್ನೊಬ್ಬ ಸಿಂಗರ್ ಇದ್ದರು.
okay okay. ಹಾಂ ಹಾಂ.
ಸೊ ನಾವೊಂದು ಟೀಮ್ ಹೋದ್ರೆ ಅಲ್ಲಿ ಒಂದು 100 ರೂಪಾಯಿ ಕೊಡೋರು. ಸೊ ಒಂದೊಂದು ತಿಂಗಳಿಗೆ 4,000-4,500 ಅಂದರೆ ಆ ಟೈಮಲ್ಲಿ ಇದ್ದು, ಆ time is very big, <laughs> very big. So ಒಂಥರ ಅಲ್ಲಿಂದ ಹೈದ್ರಾಬಾದಲ್ಲಿ ನಂದು 6 ಮಂತ್ಸ್ ಕೆಲಸ ಮಾಡಿದೆ, 6-8 ಮಂತ್ಸು. ರಿಟರ್ನ್ ಬಂದು ಆಮೇಲೆ I started my own business, soft drink. ಆಮೇಲೆ ಸ್ವಂತ ಆದಮೇಲೆ ಕೈಯಲ್ಲಿ ದುಡ್ಡು ಬಂದ ಮೇಲೆ ಮತ್ತೆ ಪಿಕ್ಚರ್ ಸ್ವಲ್ಪ ಆ ಕಡೆ ಈ ಕಡೆ ಹೋಗೋಕ್ಕೆ ಶುರು ಮಾಡಿದೆ. ಅಲ್ಲಿ ಇಲ್ಲಿ ರೆಕಾರ್ಡಿಂಗ್ ಬರ್ತಾಯಿದ್ದೆ. ಆಗ that's a first payment. ಒಂದು 5-6 ವರ್ಷ ಆದ ನಂತರ ಫಸ್ಟ್ ಪೇಮೆಂಟ್ ಮನೋಹರ್ ಕೊಟ್ಟಿದ್ದೆ, 500 ರೂಪಾಯಿ ಕೊಟ್ಟಿದ್ರು, ನನಗೆ ನೆನಪಿದೆ. ಒಂದು ಸಾಂಗ್ ಪ್ಲೇ ಮಾಡಿದ್ದೆ, 500 ರೂಪಾಯಿ ನನಗೆ.
ಓಕೆ.
ಅದು ಪ್ಲೇಯಿಂಗ್ ಶುರು ಮಾಡಿದೆ. ಆಮೇಲೆ ಟ್ರ್ಯಾಕ್ ಸಿಂಗಿಂಗು, ಸೊ ಇದೇ ಎಷ್ಟು ಮ್ಯೂಸಿಕ್ ಅಸಿಸ್ಟೆಂಟ್ ಆದೆ. ಏನು ಟಿವಿಯಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದೆ, ಏನೆಲ್ಲ ಮಾಡಿದ್ದೀನಿ, ಎಲ್ಲ ಮಾಡಿ ಫೈನಲ್ ಮ್ಯೂಸಿಕ್ ಬಂದ ನಂತರ ಸ್ಟೇಬಲ್ ಆದೆ.